ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ ಅಮಾಯದ ಇಲ್ಲವೋ, ಗುಡಿಯೇ ಇಲ್ಲವೋ.
ಹೈ,
ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬಂಧು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ.
ಚೈನ್ ಅಲ್ಲ.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು.
ಅವತ್ ನಾನ್ ನೋಡಿದ್ದು ಮಮ್ಮಿ ಓಲೆ ಕೊಡ್ಸ್ಬೇಕಾದ್ರೆ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ. ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
Thank you.
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷ.
Okay.
Hello guys, good morning, welcome back to my YouTube channel. Yes guys, ಇವತ್ತು day three in Meghalaya. So ಇವಾಗ eight o'clock time. So ಇವತ್ತು ಬೇಗ ಏಯ್ಟ್ಗೆ ರೆಡಿ ಆಗೋಕೆ ಹೇಳಿದ್ದಾರೆ ನಮ್ಮ ಡ್ರೈವರು. ಸೊ ಇವತ್ತು ಪ್ಲೇಸಸ್ಸು ಸ್ವಲ್ಪ ದೂರ ಇರೋದ್ರಿಂದ ಸೊ ಬೇಗ ರೆಡಿ ಆಗಿದ್ದೀವಿ. ಆ್ಯಂಡ್ ಆನ್ the way ಇಲ್ಲೇ ಒನ್ ಕಿಲೋಮೀಟರ್ ನಿಯರಲ್ಲಿ ನನ್ನ COLLEGUE ಒಬ್ಬರು ಇಲ್ಲೇ ಇರೋದು, ಅವ್ರದ್ದು ನೇಟಿವ್ ಇದೆ. ಸೊ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ಗೈಸ್. ಸೊ ಹೋಗಿ ಅವ್ರ ಮನೆಗೆ ಅವ್ರನ್ನ ಮಾತಾಡಿಸ್ಕೊಂಡು ನೆಕ್ಸ್ಟ್ ಜರ್ನಿನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಹಾಂ, ಇವಾಗ ನನ್ನ ತಮ್ಮನೂ ರೆಡಿ ಆಗಿದ್ದಾಯಿತು. ಇವಾಗ ಬ್ರೇಕ್ಫಾಸ್ಟ್ಗೆ ಹೋಗಬೇಕು. ಬ್ರೇಕ್ಫಾಸ್ಟು ನೈನ್ಗೆಲ್ಲ ಖಾಲಿ ಆಗಿಬಿಡುತ್ತೆ. ಸೊ ಬೇಗ ಹೋಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನೆಕ್ಸ್ಟು ನನ್ನ COLLEGUE ಮನೆಗೆ ಹೋಗೋಣ ಬನ್ನಿ ಗೈಸ್. ಇವತ್ತು ನಾವು ಫಸ್ಟ್ ಪ್ಲೇಸ್ ಯಾವ್ದು ಹೋಗ್ತಾ ಇದ್ದೀವಿ ಅಂದರೆ ಮಾವ್ನಾಂಗ್ ವಿಲೇಜ್ ಅಂತ ಹೋಗ್ತಾ ಇದ್ದೀವಿ. ಸೊ ಆನ್ the way ಇದ್ದೀವಿ ಗೈಸ್. ನಿಮಗೆ ತೋರಿಸ್ತೀನಿ ಎಷ್ಟು ಜಾಮ್ ಆಗಿದೆ ಇಲ್ಲಿ ಅಂತ ಅಂದರೆ, ಎಷ್ಟು ಹಿಂದೆಯಿಂದ ನಿಂತಿದೆ ಗೊತ್ತಾ ಗಾಡಿಗಳು, ಫುಲ್ ಹಿಂದೆಯಿಂದನೂ ನಿಂತಿದೆ ಗೈಸ್ ಗಾಡಿ. ಏನಾಗಿದೆ ಅಂತ ಗೊತ್ತಿಲ್ಲ ನೋಡಿ. ಫುಲ್ ಟ್ರಾಫಿಕ್ ಜಾಮ್, ಫುಲ್ ಮುಂದೆ ಫುಲ್ಲು ಜಾಮ್ ಗೈಸ್. ಏನಾಗಿದೆ ಅಂತ ಗೊತ್ತಿಲ್ಲ. ನಾವು ಅಲ್ಲಿವರೆಗೂ ಹೋಗಿ ನೋಡಿದ್ವಿ, ಬಟ್ ಏನು ಅಂತ ಗೊತ್ತಾಗಿಲ್ಲ. ಎಲ್ಲರೂ ಫಾರ್ಟಿ ಮಿನಿಟ್ಸಿಂದ ವೆಯ್ಟ್ ಮಾಡ್ತಾಯಿದ್ದೀವಿ ಗೈಸ್, ಇನ್ನೂ ಕ್ಲಿಯರ್ ಆಗಿಲ್ಲ ರೋಡು. ಈ ಥರ ಇದೆ. ಇಲ್ಲೇನೋ ರೋಡು ಕನ್ಸ್ಟ್ರಕ್ಷನ್ ನಡೀತಾ ಇದೆಯಂತೆ, ಸೊ ಅದಕ್ಕೆ ಇದು ಜಾಮ್ ಆಗಿದೆ. ಸೊ ಅದು ಕ್ಲಿಯರ್ ಆಗಬೇಕಂದ್ರೆ ಇನ್ನೂ ಒನ್ ಅವರ್ ಬೇಕಂತೆ. ಸೊ ನಾವು ಇವಾಗ ಟೈಮು ಟೆನ್ ಹಾಂ ten forty five already. So eleven forty five twelve ಆಗುತ್ತೆ ಗೈಸ್ ರೀಚ್ ಆಗೋಕ್ಕೆ. ಸುಮ್ಮನೆ ಇಲ್ಲೇ ಒನ್ ಅವರ್ ಟೈಮ್ ವೇಸ್ಟ್ ಆಗೋಯ್ತು. ಹಾಂ, ಏನು ಮಾಡೋಕ್ಕಾಗಲ್ಲ ಗೈಸ್, ಇಲ್ಲೇ ವೆಯ್ಟ್ ಮಾಡಬೇಕು ಒನ್ ಅವರ್ವರೆಗೂ. ಇಲ್ಲಿ ಅಕ್ಕಪಕ್ಕ ಏನು ಶಾಪ್ಸ್ ಕೂಡ ಏನಿಲ್ಲ this road, but ಚೆನ್ನಾಗಿದೆ ವ್ಯೂ ರೋಡಲ್ಲಿ. ಅಂದರೆ ಬಿಸಿಲೆಲ್ಲ ಏನಿಲ್ಲ, ತಣ್ಣಗಿರೋದ್ರಿಂದ. ನೋಡಿ ಹೆಂಗೆ ಕುಸ್ತಿದೆ ಫುಲ್ಲು ಗುಡ್ಡ, ಫುಲ್ಲು ಡೇಂಜರಸ್ ಸ್ಪಾಟ್ಸ್ ಇದೆಲ್ಲ, ಬಿಟ್ಟರೆ ಏನು ಸಿಗಲ್ಲ. ವ್ಯೂ ಮಾತ್ರ ಸಕ್ಕತ್ತಾಗಿದೆ.
ಇಲ್ಲಿ ರೋಡ್ ಕುಸ್ತಿರೋದ್ರಿಂದ ಸೊ ನಾವು ಆ ಕಡೆ ಈ ಕಡೆ ಏನಾದರೂ ಆದರೆ ನಮಗೆ ಇಲ್ಲಿ ಸೇಫ್ ಅಂತ ಏನೂ ಇಲ್ಲ ಗೈಸ್. ಅಷ್ಟು ಡೇಂಜರಸ್ ಆಗಿದೆ ಇದು ರೋಡು. ಆ್ಯಂಡ್ ಇಲ್ಲಿ ಮೇಘಾಲಯದಲ್ಲಿ ಒಂದೇನೆಂದರೆ ಗಾಡಿಗಳು ಓವರ್ಟೇಕ್ ಮಾಡೋಂಗಿಲ್ಲಂತೆ ಗೈಸ್. ಸೊ ಎಷ್ಟೇ ಎಷ್ಟೇ ಜಾಮ್ ಆದ್ರೂ ನಾವು ರೂಲ್ಸ್ ಪ್ರಕಾರನೇ ಹಿಂದೆನೇ ಹೋಗಬೇಕು, ಒಂದು ಒಂದರಿಂದ ಒಂದೇ ಹೋಗ್ಬೇಕಂತೆ. ಸೊ ಓವರ್ಟೇಕ್ ಎಲ್ಲ ಮಾಡೋಂಗಿಲ್ಲ, ಅದಕ್ಕೂ ಫೈನ್ಗಳಿದೆ ತುಂಬ.
ಇವಾಗ ನಾವು ಲಿವಿಂಗ್ ರೂಟ್ ಬ್ರಿಡ್ಜ್ ಹತ್ರ ಬಂದಿದ್ದೀವಿ. ಇದೇ ಲಿವಿಂಗ್ ರೂಟ್ ಬ್ರಿಡ್ಜು. ಸೊ ಇದು ಇದು ರೂಟ್ ಬ್ರಿಡ್ಜು. ಇಲ್ಲಿ ಕೆಳಗಡೆ ರಿವರ್ ಇದೆ. ಚೆನ್ನಾಗಿದೆ ಗೈಸ್ ಪ್ಲೇಸ್, ಸಕ್ಕತ್ತಾಗಿದೆ ನೋಡಿ.
ಜನನೂ ಅಷ್ಟಿಲ್ಲ ಇಲ್ಲೂ. ಸೊ ಫುಲ್ ಕಾಮ್ ಆಗಿದೆ, ಕೂಲ್ ಆಗಿದೆ ವೆದರು. ವಾವ್, ಅಲ್ಲಿ ಫಾಲ್ಸ್, ಚಿಕ್ಕ ಚಿಕ್ಕ ಫಾಲ್ಸ್ ತರ ಇದೆ, ಅಲ್ಲಿ ಹೋಗ್ಬೋದು ಅನ್ಸುತ್ತೆ. ಈ ತರ ಇದೆ. ಜಸ್ಟ್ ಇವಾಗ ನಾವು ಮಾವ್ಲಿನಾಂಗ್ ವಿಲೇಜ್ ಬಂದಿದ್ದೀವಿ. ಇದು ಕ್ಲೀನೆಸ್ಟ್ ವಿಲೇಜ್ ಇನ್ ಏಷ್ಯಾ ಅಂತೆ. ವಿಲೇಜಲ್ಲಿ ಈಗ ಸ್ಕೈ ವ್ಯೂ ಪಾಯಿಂಟ್ ಹೋಗ್ತಿದ್ದೀವಿ ಗೈಸ್. ಅಷ್ಟು ಕ್ಲೀನ್ ಸಿ ಕ್ಲೀನ್ ಆಗಿದೆ ಇದು ವಿಲೇಜ್ ಫುಲ್. ಇವಾಗ ಬಿಸಿಲು ಸ್ಟಾರ್ಟ್ ಆಗ್ತಿದೆ, ಎಷ್ಟೊತ್ತು ತಂಪಾಗಿತ್ತು. ಓ, ಈ ಥರ ಬ್ಯಾಂಬುದು ಗೈಸ್. ಇಲ್ಲೂ ಮೇಲೆ ಹತ್ಬೇಕು ಇವಾಗ ಸ್ಕೈ ವ್ಯೂ ಪಾಯಿಂಟ್ಗೆ. ಇವಾಗ ಮಾವ್ಲಿನಾಂಗ್ ವಿಲೇಜ್ ನೋಡ್ಕೊಂಡು ಬಂದ್ವಿ. ಸೊ ಇವಾಗ ಇಲ್ಲಿ ಲಂಚಿಗೆ ಬಂದಿದ್ದೀವಿ ಗೈಸ್. ಇಲ್ಲಿ one meals one eighty rupees ಇದೆ. ಸೊ ಏನು ಮೀಲ್ಸ್ ಅಂತ ನೋಡಿದ್ರೆ ನೀವೇ ಶಾಕ್ ಆಗ್ತೀರಾ, ತೋರಿಸ್ತೀನಿ. ಇದು ಮೀಲ್ಸು. ಸಾಂಬಾರು ಏನು ಗೊತ್ತಾ ಗೈಸ್, ನಮ್ಮೂರಲ್ಲಿ ಕೈಗೊಜ್ಜು ಕಿವುಚ್ತಾರೆ ಗೊತ್ತಾ, ಹಸಿಗೊಜ್ಜು, ಅದು ಸಾಂಬಾರು ಗೈಸ್. ಅದು ಬಿಟ್ಟರೆ ಒಂದು ದಾಲ್ ಇದೆ, ಮತ್ತು ಇದು ಒಂದು ಪಾಪಡು. ಇದು ಏನಂತ ನಂಗೆ ಸೀರಿಯಸ್ಲಿ ಗೊತ್ತಿಲ್ಲ ಈ ಕಾಯಿ. ಆಮೇಲೆ ಇದು ಒಂದು, ನಂಗಂತೂ ತ್ರೀ ಡೇಸಿಂದ ಈ ಆಲೂದು ಪಲ್ಯ ತಿಂದು ತಿಂದು ಮುಖ ಕೊಡ್ದಂಗೆ ಆಗ್ಬಿಟ್ಟಿದೆ ಗೈಸ್. ಇಷ್ಟೇ ಈ ಕೈಗೊಜ್ಜು ಸಾಂಬಾರಿಗೆ ಒನ್ ಏಯ್ಟಿ ರುಪೀಸ್ ಗೈಸ್. ಈ ಥರ ಇದೆ ಇಲ್ಲಿ ಫುಡ್ ಗೈಸ್. ಇವಾಗ ನಾವು ದಾವ್ಕಿ ರಿವರಲ್ಲಿ ಇದ್ದೀವಿ. ಸೊ ಆ್ಯಕ್ಚುಲಿ ಇದು October to January clean and cri crystal ಇರುತ್ತೆ ವಾಟರು. ಸೊ ಇವಾಗ ರೈನಿ ಸೀಸನ್ ಇರೋದ್ರಿಂದ ಫುಲ್ಲು ಮಳೆ ಬಂದು ಫುಲ್ಲು ಎಲ್ಲಿ ನೀರೆಲ್ಲ ಈ ಥರ ಆಗಿದೆ ಗೈಸ್. ಸೊ ಬೋಟಿಂಗ್ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ ವೆದರು ಮತ್ತು ನೀರು. ಆದರೆ ಸ್ವಲ್ಪ ಆ ಕಡೆ ಲಾಸ್ಟ್ ಎಂಡಿಂಗಲ್ಲಿ ಸ್ವಲ್ಪ ಕ್ರಿಸ್ಟಲ್ ವಾಟರ್ ಇತ್ತು ಅಷ್ಟೇ. ಈ ಕಡೆ ಎಲ್ಲ ಫುಲ್ ಈ ಥರ ಇದೆ ಗೈಸ್. ಆ್ಯಕ್ಚುಲಿ ಇದು ಸೀಸನ್ ಅಲ್ವಂತೆ ಗೈಸ್. ಆ ಕಡೆ ಏನು ಕಾಣ್ತಿದೆ ಅಂಬ್ರಲಾ, ಸೊ ಆ ಕಡೆಯಿಂದ ಆ ಕಡೆಗೆ ಅದು ಬಾಂಗ್ಲಾದೇಶ್ ಗೈಸ್. ನೋಡಿ ಈ ಥರ ಇದೆ. ಬಟ್ ಅಕ್ಟೋಬರ್ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತಂತೆ ಗೈಸ್. ಸೊ ಸೊ ಆ ಕಡೆ ನಾವು ಹೋಗಂಗಿಲ್ಲ, ಅದು ಬಾಂಗ್ಲಾದೇಶ್.
ಅದೇನಿದೆ ಅದು ಫುಲ್ಲು ಬಾಂಗ್ಲಾದೇಶ್. ಆ ಕಡೆ ಇರೋರು ಈ ಕಡೆನೂ ಬರಂಗಿಲ್ಲ ಅಂತೆ. ಸೊ ಈ ಕಡೆ ಇರೋರು ಆ ಕಡೆನೂ ಹೋಗಂಗಿಲ್ಲ. ಆ್ಯಕ್ಚುಲಿ ನಾನು ಆ ಕಡೆ ವಾಟರ್ ಚೆನ್ನಾಗಿರುತ್ತೆ, ಆ ಕಡೆ ಹೋಗೋಣ ಅಂತ ಕೇಳಿದ್ವಿ ಅವ್ರಿಗೆ. ಬಟ್ ಅವ್ರು ಹೇಳಿದ್ರು ಇಲ್ಲ, ಅದು ಬಾಂಗ್ಲಾದೇಶ್, ನಾವು ಹೋಗಂಗಿಲ್ಲ, ಸೊ ಈ ಕಡೆ ಅಷ್ಟೇ ಅಂತ. ಸೊ ಓಕೆ, ಚೆನ್ನಾಗಿದೆ ಬೋಟಿಂಗು. ಬಟ್ ನೀರೊಂದು ಇನ್ನೂ ಕ್ರಿಸ್ಟಲ್ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು ಅಂತ ಅನ್ಕೊತೀನಿ.